ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ ಸರ್.
ಸರ್, ಇದು Hyundai Getz ಗೋಲ್ಡ್ ಕಲರ್ ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹೌದು, ಎರಡ್ ಸಾವಿರದ ಐದನೇ ಮಾಡಲು.
ಓನರ್ ಎಷ್ಟಾಗಿದ್ದಾರೆ ರೂಪಾಯಿ ಗಾಡಿ?
ಸರ್, ಐದನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಕ್ಯಾಮ್ರಾ ಕ್ಲೀನ್ ಅನ್ಗುರು. ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಸರ್, ತೊಂಬತ್ತೇಳು ಸಾವಿರ ಓಡಿದೆ.
ಟೈರ್ ಕಂಡೀಷನ್ ಗಾಡಿ?
ನಾಲ್ಕು ಟೈರ್ ಏಯ್ಟಿ ಫೈವ್ ಪರ್ಸೆಂಟ್ ಐತೆ.
ಏಯ್ಟಿ ಪರ್ಸೆಂಟ್ ಇದಾವ?
ಹ್ಮ್ ಐದು mag wheel, A C, power steering, four door power window, central locking ಎಲ್ಲ ಐತೆ ಗಾಡಿ.
features ಮ್ಯಾಗಿಲ್ ಬರ್ತದೆ ಇದು? ಹಾಂ, top end variant ಇದು.
Top end variant, back wiper ಬುಟ್ಟಿ ಎಲ್ಲ ಐತೆ.
ಹಾಂ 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 ಪೆಟ್ರೋಲ್ ಡೀಸೆಲ್ ಅಣ್ಣ ಇದು?
ಪೆಟ್ರೋಲ್.
ಪೆಟ್ರೋಲ್ ಗಾಡಿ. ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ, ಏನಿಲ್ಲ.
ಲೊಕೇಶನ್ ಬೈ ಗಾಡಿ ಇರೋದು?
ಮೈಸೂರು ಸಾತಗಳ್ಳಿ ಬಸ್ ಡಿಪೋ.
ಮೈಸೂರು ಸಾತಗಳ್ಳಿ ಬಸ್ ಡಿಪೋ ಹತ್ರ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀನಿ. ನಿಮ್ಮ Vehicles Dealer ಚಾನಲ್ ಕಡೆಯಿಂದ ಬಂದರೆ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಫೈನಲ್ ಕೊಡ್ತೀನಿ.
ಹಾಂ, ಒನ್ ಟೆನ್ ಕೊಡ್ತೀರಾ?
ಹ್ಞೂ, dead final.
Dead final.
ಹ್ಞೂ.
ಮಾಡಲ್ ಎಷ್ಟು ಬೈ ಗಾಡಿದು?
ಏ ಎರಡು ಸಾವಿರದ ಐದು.
ಐದು ಮಾಡಲು. ಓನರ್ಶಿಪ್ ಐದಾಗಿದೆಯಾ?
ಹೌದು, ಹ್ಞೂ, ಐದಾಗಿದೆ.
ಐದಾಗಿದೆ. ನಮ್ಮ ಕಡೆಯಿಂದ ಬಂದರೆ ಎಷ್ಟು ಫೈನಲ್ ಹೇಳಿದ್ದು?
ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಫೈನಲ್.
ಒಂದು ಹತ್ತು ಫೈನಲ್ ಕೊಡ್ತೀರಾ?
ಹೌದು.
ಓಕೆ ಓಕೆ, ವೆಬ್ಸೈಟ್ ಮಾಡ್ತೀವಿ ಗಾಡಿ.
ಮಾಡಿ ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.